ಸ್ವತಂತ್ರ ಬಂಧನದಿಂದ ಇಲ್ಲಿಯವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಇಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಮಹಾನಗರ ಪಾಲಿಕೆಯಲ್ಲಿ ಅನೇಕ ಬಾರಿ ನಿರ್ಣಯಗಳನ್ನು ಮಾಡಿದ್ರೂ ಕೂಡ ಯಾವ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲೋ ಗೊತ್ತಿಲ್ಲ. ಆದರೆ ಈ ಬಾರಿ ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಲ್ಲ ಜಿಲ್ಲೆಯಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಇಟ್ಟಿದ್ದಾರೆ. ತುಮಕೂರಿನಲ್ಲಿ ಕೇವಲ ಎಪ್ಪತ್ತು ಕಿಲೋಮೀಟರ್ ಇರ್ತಕ್ಕಂಥ ತುಮಕೂರಿನಲ್ಲಿ ಇಡೋದಕ್ಕೆ ಸಾಧ್ಯ ಆಗಿಲ್ವಲ್ಲ ಅಂತ ಹೇಳಿ ಚರ್ಚೆ ಮಾಡಿದಾಗ ಯಾರೂ ಕೂಡ ಇದು ಬೇಡ ಅನ್ನುವಂತ ಶಬ್ದವನ್ನು ಕೂಡ ತೆಗಿಲಿಲ್ಲ. ನಮ್ಮ ಸ್ನೇಹಿತರುಗಳು, ಮಾಜಿ ಕೌನ್ಸಿಲರ್ಗಳು, ಮಾಜಿ ಮೇಯರ್ಗಳು, ಜನಪ್ರತಿನಿಧಿಗಳೆಲ್ಲರೂ ಕೂಡ ಒಕ್ಕೊರಲಿಂದ ಹೇಳಿದ್ರು, ಹೌದು, ನಾವು ಎಲ್ಲೋ ಒಂದು ಕಡೆ ತಪ್ಪು ಮಾಡಿದ್ದೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ನಾವು ಇಲ್ಲಿ ಇಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಕ್ಕೊರಲಿಂದ ಸಹಕರಿಸಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಯನ್ನ, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಡದೆ ಹೋಗಿದ್ರೆ ಭಾರತ ಯಾವ ಸ್ಥಿತಿಯಲ್ಲಿರ್ತಿತ್ತು ಅಂತ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಒಂದು ಕಡೆ ರಾಜ್ಯಗಳು ಅಥವಾ ಅದಕ್ಕೂ ಮುಂಚೆ ಸ್ವತಂತ್ರ ಭಾರತ ಬಂದಾಗ ಪ್ರತಿಯೊಂದು ಜಾತಿ ಧರ್ಮ ಸಮಾನತೆಯಿಂದ ಬಾಳಬೇಕು ಅಂತೇಳಿ ಶಬ್ದಗಳು ಬರುವಂತಹ ಸಂದರ್ಭದಲ್ಲಿ ಸಂವಿಧಾನವನ್ನ ರಚನೆ ಮಾಡುವಂತಹ ಜವಾಬ್ದಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಗಲ ಮೇಲೆ ಬೀಳುತ್ತೆ. ವಿಶೇಷವಾದ ಪಾಂಡಿತ್ಯವನ್ನು ಹೊಂದಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಜವಾಬ್ದಾರಿಯನ್ನ, ಆ ಸವಾಲನ್ನ ಸ್ವೀಕಾರ ಮಾಡಿ ಈ ದೇಶಕ್ಕೆ ಸಂವಿಧಾನವನ್ನ ಕೊಡ್ತಾರೆ. ಅನೇಕ ಜನ ತಾವೆಲ್ಲರೂ ಆ ಸಂವಿಧಾನವನ್ನ ಓದಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತೇನೆ.
ಅನೇಕ ಟೀಕೆ ಟಿಪ್ಪಣಿಗಳ ಮಧ್ಯದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ಸಮಾನತೆ ಸಿಗಬೇಕು, ಪ್ರತಿಯೊಬ್ಬ ಭಾರತೀಯನು ಕೂಡ ಭ್ರಾತೃತ್ವದಿಂದ, ಸಹೋದರತ್ವದಿಂದ, ಭಾವನೆಯಿಂದ ಬಾಳ್ಬೇಕು, ಪ್ರತಿಯೊಂದು ಧರ್ಮವೂ ಕೂಡ ಇಲ್ಲಿ ಪಾಲನೆ ಆಗಬೇಕು. ಈ ಎಲ್ಲ ವೈವಿಧ್ಯಮಯವಾದಂತಹ ಚಿಂತನೆಗಳ ಮಧ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾವುದೇ ರಾಜ್ಯದ ಅಧಿವೇಶನ ಆಗಲಿ, ಕೇಂದ್ರದ ಲೋಕಸಭೆ ಆಗಲಿ, ರಾಜ್ಯಸಭೆ ಆಗಲಿ, ಒಂದು ದಿವಸ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪನ್ನ ಮಾಡಿಕೊಳ್ಳದೆ ಇರ್ತಕ್ಕಂಥ ದಿನ ಇಲ್ಲ ಅನ್ನುವಂಥ ಮಾತನ್ನ ಇವತ್ತು ನಾನು ತಮಗೆ ಹೇಳೋದಕ್ಕೆ ಬಯಸ್ತೇನೆ. ಯಾರಾದರೂ ಒಬ್ಬ ಲೋಕಸಭಾ ಸದಸ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯನ್ನ ಜ್ಞಾಪಿಸ್ಕೊಳ್ತಾರೆ, ಅಭಿಮಾನದಿಂದ ಸಂವಿಧಾನವನ್ನ ಜ್ಞಾಪಿಸ್ಕೊಳ್ತಾರೆ. ಇವತ್ತು ದೇಶ ಸದೃಢವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಂತಿದೆ ಅಂದ್ರೆ ಆ ಸಂವಿಧಾನ ಕಾರಣ ಅನ್ನೋದನ್ನ ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸ್ನೇಹಿತರೆ, ನಾನು ಹೆಚ್ಚು ಹೆಚ್ಚು ಮಾತನಾಡೋದಕ್ಕೆ ಹೋಗಲ್ಲ. ಡಾಕ್ಟರ್ ಮಹಾದೇವಪ್ಪನವರಿದ್ದಾರೆ, ಸೋಮಣ್ಣ ಅವರಿದ್ದಾರೆ, ಸುರೇಶ್ ಅವರಿದ್ದಾರೆ, ಅವರೆಲ್ಲರೂ ಮಾತನಾಡೋರಿದ್ದಾರೆ. ಆದ್ರೆ ಒಂದು ಮಾತನ್ನ ಇವತ್ತು ನಾನು ಹೇಳೋದಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ಸಮಾನತೆ ಬರ್ಬೇಕು, ಜಾತಿಯ ವ್ಯವಸ್ಥೆ ಹೋಗ್ಬೇಕು. ಈ ಜಾತಿಯ ವ್ಯವಸ್ಥೆ ನಮ್ಮನ್ನ ತಿನ್ನುತ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂಗಳ ವಿರೋಧಿ ಅಲ್ಲ, ಹಿಂದೂ ಸಮಾಜದ ವಿರೋಧಿ ಅಲ್ಲ. ಅನೇಕ ಸಂದರ್ಭದಲ್ಲಿ ತನ್ನ ಇಡೀ ಜೀವನವನ್ನ ಹಿಂದೂ ಸಮಾಜವನ್ನ ಬದಲಾವಣೆ ಮಾಡುವಂತ ಪ್ರಯತ್ನವನ್ನ ಮಾಡಿದರು. ಆದರೆ ದುರ್ದೈವದ ಸಂಗತಿ ಎಲ್ಲಿಯವರೆಗೆ ಹೋಯಿತು ಅಂತ ಹೇಳಿದ್ರೆ, ಮನುಸ್ಮೃತಿಯನ್ನ ಸುಟ್ಟರು. ಆ ಸುಡುವಂತ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಆಗುತ್ತೆ. ಆದ್ರೂ ಬದಲಾವಣೆ ಆಗ್ಲಿಲ್ಲ, ಈ ಜಾತಿಯ ವ್ಯವಸ್ಥೆ ಬದಲಾವಣೆ ಆಗ್ಲಿಲ್ಲ, ಈ ಸಮಾಜ ಬದಲಾವಣೆ ಆಗ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನನೊಂದು, "It is unfortunate I was born as a Hindu.
It is unfortunate I was born as a Hindu, but I will never die as a Hindu. ಎಷ್ಟು ನೋವಾಗಿರ್ಬೋದು ಅವರಿಗೆ. ತಾನು ಹುಟ್ಟಿದಂತ ಒಂದು ಸಮಾಜವನ್ನ ಬಿಟ್ಟು ನೀವು ಬದಲಾಗಲಿಲ್ವಲ್ಲ, ಸಹೋದರತ್ವ ಭಾವನೆ ನಿಮಗೆ ಬರಲಿಲ್ವಲ್ಲ, ಅದಕ್ಕಾಗಿ ನಾನು ತ್ಯಜಿಸ್ತಾ ಇದ್ದೇನೆ ಅಂತೇಳಿ in protest he converted himself to Buddhism. ಶ್ರೇಷ್ಠ, ಇವತ್ತು ಅರ್ಥ ಮಾಡ್ಕೊಳ್ಬೇಕು ನಾವು. ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಬಲಿಷ್ಠವಾಗಿದೆ. ಇಂಥ ಬಡತನದ ದೇಶ ಒಂದು ಕಾಲಕ್ಕೆ ಇವತ್ತು ಪ್ರಪಂಚದಲ್ಲಿ ನಾಲ್ಕನೇ ಆರ್ಥಿಕ ವ್ಯವಸ್ಥೆ, ಆರ್ಥಿಕ ಶಕ್ತಿ ಆಗಿದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾಗಿದೆ ಅನ್ನೋದನ್ನ ನೆನೆಸ್ಕೊಳ್ಳಿ. ತಾನು ಬರೆದಂತ ಪ್ರಬಂಧ ಇವತ್ತು ಏನು ಆ ರೂಪಾಯಿಯ ಬೆಲೆಯ ಮೌಲ್ಯವನ್ನ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ.